ಸ್ನೇಹಿತರೆ, ಹಾಗೆ ಹಲವಾರು ವಿಚಾರಗಳು ಮಾತಾಡಿದ್ವಿ. ಈಗ ನಮ್ಮ ರಮಾಕಾಂತ್ ನರಗುಂದ್ ಅವರು ಈ ದಿನದ ಒಂದು ಸಭೆಗೆ ಬರ್ಬೇಕಾಯ್ತು, ಹಾಗೂ ನಮ್ಮ ಸ್ವಾಮಿಯವರು ಬರ್ಬೇಕಾಯ್ತು. ಸ್ವಾಮಿಯವರು ಅವರ ಒಂದು ಕಾಲೇಜಿನ ಒಂದು ಕಾರ್ಯಕ್ರಮದ ನಿಮಿತ್ತ ಬರಕ್ಕಾಗಿಲ್ಲ. ಇನ್ನು ರಮಾಕಾಂತ್ ಅವರಿಗೆ ಒಳ್ಳೊಳ್ಳೆ ಯೋಚನೆಗಳು, ಆಲೋಚನೆಗಳು ಮತ್ತೆ EPS ಪಿಂಚಣಿದಾರರಿಗೆ ತೀರ್ಮಾನ ತಗೊಳ್ತಕ್ಕಂತ ಯೋಚನೆ ಇರುತ್ತಂದ್ರೆ ಅವರೊಬ್ಬರಿಗೆ. ನೀವು ಹಾಗೆ ಒಂದು ವಿಡಿಯೋ ನೋಡಿರ್ಬೇಕು, ಅವರು ಒಂದ್ 4-5 ವರ್ಷ ಮುಂಚೆ ಒಬ್ಬರೇ ಸಹ ಈ ಭವಿಷ್ಯ ನಿಧಿ ಕಚೇರಿ ಎದುರು ಬಂದು ವಿಡಿಯೋ ಮಾಡಿ ಅವತ್ತು ಏನು ಒಂದು ಗತ್ತು ಗಾಂಭೀರ್ಯದಿಂದ ಮಾತಾಡಿದ್ರು, ಇವತ್ತು ಸಹ ಹಾಗೆ ಇದೆ. ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಆ ವಿಚಾರ, ಈಗಾಗೆ ಒಂದು ಸಾರಿ ತಮಗೆಲ್ಲ ಗೊತ್ತಿದ್ದಂಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಈಗ ಎರಡನೇ ಬಾರಿ ಶಸ್ತ್ರಚಿಕಿತ್ಸೆ ಒಳಗಾಗಿ ವಿಶ್ರಾಂತಿಯಲ್ಲಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಆರೈಕೆ, ದೇವರ ಆಶೀರ್ವಾದದಿಂದ ಅವರು ಆರೋಗ್ಯವಂತರಾಗಿ ಬಂದು ನಮ್ಮೆಲ್ಲರ ಜೊತೆ ಕೈಗೂಡ್ತಾರೆ, ಬೇಡಿಕೆ ಈಡೇರ್ಸಕ್ಕೆ ಹೋರಾಟಕ್ಕೆ ನಿಂತ್ಕೊತಾರೆ ಅಂತ ಹೇಳ್ತಾ ಅವರಿಗೆ ದೇವರು ಇನ್ನೂ ನೂರಾರು ವರ್ಷ ಆಯುಷ್ಯ ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಂದು, ಮೊನ್ನೆ ನಮ್ಮ ನಂಜುಂಡೇಗೌಡರು ಮತ್ತೆ ಸ್ವಾಮಿ ಅವರಿಗೆ ನಮ್ಮ NSC team ಇಂದ ಒಂದು ಅವಕಾಶ ಅಂದ್ರೆ ಅವ್ರಿಗೊಂದು ಜವಾಬ್ದಾರಿ ನೀಡಿದ್ರು. ಮೇ 1ನೇ ತಾರೀಕು ನಮ್ಮೆಲ್ಲಾ ಕಾರ್ಮಿಕರನ್ನು ಸೇರಿಸಿ ಮೇ ದಿನಾಚರಣೆ, ಮೇ ಅಂದ್ರೆ ಕಾರ್ಮಿಕರ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂತ ಮೇ ದಿನಾಚರಣೆ ಎಂದು ನಮ್ಮ ಪಿಂಚಣಿ ಹಕ್ಕಿಗಾಗಿ ಹೋರಾಟ ಮಾಡಲು ಒಂದು ಕಾರ್ಯಕ್ರಮ ಮಾಡೋಣ ಅಂತ ತೀರ್ಮಾನ ಮಾಡಿ ಮೇ 1ನೇ ತಾರೀಕು ನಿಗದಿ ಆಯ್ತು. ಆದರೆ ನಮ್ಗಿನ್ನ ಮುಂಚಿತವಾಗಿ 20 ಸಂಘಟನೆಗಳು ಕ್ಯೂ ಇದ್ದು ಅಲ್ಲಿ ಕ್ರೀಡಾ ಪಾರ್ಕ್ ಅಲ್ಲಿ ಅನುಮತಿ ಸಿಕ್ಲಿಲ್ಲ. ಆದರೂ ಸಹ ಮತ್ತೆ ಆ ಕಾರ್ಯಕ್ರಮ ಬಿಡೋದು ಬೇಡ ಅಂದ್ಬಿಟ್ಟು ನಮ್ಮ ನಂಜುಂಡೇಗೌಡರಿಗೂ ಮತ್ತೆ NSC ಅಧ್ಯಕ್ಷರಾದ ಸಿ ಸ್ವಾಮಿ ಅವ್ರಿಗೂ ಜವಾಬ್ದಾರಿ ನೀಡಿದ್ದಾರೆ. ಅವರು ಯಾವತ್ತು ತೀರ್ಮಾನ ಮಾಡ್ತಾರೋ ಅವತ್ತು ಒಂದು ಬೃಹತ್ ಸಮಾವೇಶ ಮೇ ತಿಂಗಳಲ್ಲೇ ಆಗಿ ಈ PF ಅಧಿಕಾರಿಗಳಿಗೆ ಎಲ್ಲರಿಗೆ ಎಚ್ಚರಿಕೆ ಮುಟ್ಟಿಸತಕ್ಕಂತ ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾಗಿ ಎಚ್ಚರಿಕೆ ಕಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈಗ NSC ತಮ್ಗೆಲ್ಲ ಗೊತ್ತಿದ್ದಂಗೆ ಕಮಾಂಡರ್ ಅವರ ನೇತೃತ್ವದಲ್ಲಿ ಹಲವಾರು ಹೋರಾಟಗಳನ್ನ ನಾವು ಕಳೆದ 7-8 ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹಲವಾರು ಪ್ರತಿಷ್ಠಿತ ಕಂಪನಿಗಳು, ಸಾರಿಗೆ ನಿಗಮಗಳು, ಸರ್ಕಾರದ ವಿವಿಧ ನಿಗಮ ಮಂಡಳಿಗಳು 30-40 ವರ್ಷ ಸೇವೆ ಸಲ್ಲಿಸಿ ಸರ್ಕಾರಕ್ಕೆ ತನ್ನದೇ ಆದ ತೆರಿಗೆಯನ್ನು ಪಾವತಿಸಿ ಆರ್ಥಿಕ ಅಭಿವೃದ್ಧಿಗೆ ನಮ್ದು ಸಹ ಕಾಣಿಕೆ ಇದೆ. ನಮ್ಮ ಬೇಡಿಕೆ ಏನೋ ಅಲ್ಪ ಮಾಡಿಕೆ, ಅಲ್ಪ ಮೊತ್ತಕ್ಕಾಗಿ ಇಷ್ಟು ಹೋರಾಟ ಮಾಡ್ತಿದ್ರು ನಮ್ಮ ಕಡೆ ಕಿವಿಗೊಡದ ಈ ಅಧಿಕಾರಿಗಳು ತಪ್ಪು ದಾರಿಗೆ ಹೇಳ್ತಾರೆ. ಅದೇನೋ ಹೇಳ್ತಾರಲ್ಲ, ದೇವರವರೇ ಕೊಟ್ರೆ ಪೂಜಾರಿಯವರೇ ಕೊಡಲ್ಲ ಅಂತ. ಸುಪ್ರೀಂ ಕೋರ್ಟ್ ಅಂತ ದೇವರು 2 ವರ್ಷ ಕಳೆದ್ರು ಸಹ ಈ ಒಂದು ಆದೇಶನ ಜಾರಿಗೊಳಿನ ಮೀನಾಮೇಷ ಮಾಡ್ತಾವ್ರೆ ಈ ಅಧಿಕಾರಿಗಳು. ಅದೇ ಅದನ್ನ ಮನಗೊಂಡ ನಮ್ಮ ಅಶೋಕ್ ರಾವತ್ ರವರು ಹೋರಾಟ ಪ್ರಾರಂಭ ಮಾಡಿದ್ದಾರೆ.
ಮಹಾರಾಷ್ಟ್ರದ ಶ್ರೀ ಫಡ್ನವೀಸ್ ಮುಖ್ಯಮಂತ್ರಿ ಅವರನ್ನ ಭೇಟಿಯಾಗಿ ಕೋರ್ಟ್ ಅಂದ್ರೆ ಶಿಸ್ತು ಪಾಲನೆ ಮಾಡ್ಬೇಕಲ್ಲ, ಅವರ ಮೂಲಕ ಪ್ರಧಾನಿ ಅವ್ರನ್ನ ಬುಲ್ಡಾನಾಗೆ ಕರೆಸಿ ಇವತ್ತು ಬುಲ್ಡಾನದಲ್ಲಿ 2317ನೇ ದಿನ ಇವತ್ತು ಪ್ರತಿಭಾ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅಲ್ಲೇ ಸಹ ತಾವು ಬಂದು ಒಂದು ಲಕ್ಷಾಂತರ ಜನ ಏನು ಭವಿಷ್ಯ ನಿಧಿಯ ನಿವೃತ್ತ ಪಿಂಚಣಿದಾರರು ಇದ್ದಾರೆ, ಅವರಿಗೆ ನೀವೇ ಒಂದು ಆಶ್ವಾಸನೆ ಅಥವಾ ಬೇಡಿಕೆ ಈಡೇರಿಸುವಂತ ಮಾತನ್ನು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಒತ್ತಡ ತರ್ತಾ ಇದ್ದಾರೆ. ಯಾರ ಮೂಲಕ? ಮಹಾರಾಷ್ಟ್ರದ ಮುಖ್ಯಮಂತ್ರಿ ಮೂಲಕ. ಈ ನಿಟ್ಟಿನಲ್ಲಿ ಮುಂದಿನ ತಿಂಗಳು 5, 6, 7ನೇ ತಾರೀಕು ನಮ್ಮ ಅಶೋಕ್ ರಾವುತ್ ರವರು ಕೇಂದ್ರಕ್ಕೆ ಹೋಗಿ ಕೇಂದ್ರ ಕಾರ್ಮಿಕ ಸಚಿವರು ಮತ್ತು ಇತರ ಅಧಿಕಾರಿಗಳನ್ನು ಭೇಟಿ ಮಾಡುವಂತ ಕಾರ್ಯಕ್ರಮ ಹಾಕೊಂಡಿದ್ವಿ. ಇದ್ರ ಮಧ್ಯೆ ತಮಗೆಲ್ಲ ಗೊತ್ತಿರತಕ್ಕಂಥ ವಿದ್ಯಮಾನಗಳು ನಡೀತದೆ. ಮುಂದಿನ ಬೆಳವಣಿಗೆ ಏನಾಗುತ್ತೋ ನೋಡೋಣ. ಸ್ನೇಹಿತರೆ, ಹೈಯರ್ ಪೆನ್ಷನ್ ವಿಚಾರದಲ್ಲಿ ಹಾಗೆ ನಾನು ಹೇಳಿದೆ, ದೇವರ ಕೊಟ್ರೆ ಈ ಪೂಜಾರಿಗಳು ಹೊರ ಕೊಡಲ್ಲ ಅಂತ. ಪೂಜಾರಿಗಳು ಬೇಜಾರು ಪಡ್ಕೊಂಬಾರ್ದು. ಈ ಒಂದು ಭವಿಷ್ಯ ನಿಧಿ ಅಧಿಕಾರಿಗಳು ನಮ್ಮನ್ನ ಆ ರೀತಿ ಮಾಡ್ತಾ ಇದ್ದಾರೆ. ಏನು ನಮ್ಗೆ 19,130 ಜನಕ್ಕೆ BMTCಗೆ ಇವರು ಹೈಯರ್ ಪೆನ್ಷನ್ ಅನ್ನ ನಾವು ನೀಡಲು ಸಾಧ್ಯ ಅಲ್ಲ, 11/3 11/4 ಅಲ್ಲಿ ಇವರಿಗೆ ನೀಡಲು ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಅರ್ಜಿನ ತಿರಸ್ಕಾರ ಮಾಡಿದ್ದಾರೆ. ಅದರ ಒಂದು ಸಾರಾಂಶ, ಅವರು ನೀಡಿರ್ತಕ್ಕಂಥ ಹಲವಾರು ಕಾರಣಗಳು ಏನ್ ಹೇಳ್ತಾರೆ, 1952ರ EPF ಮತ್ತು MP act ಪ್ರಕಾರ 17/1ರಲ್ಲಿ ನಿಮಗೆ ಅನುಮತಿ ನೀಡಿದೀವಿ. ಅನುಮತಿ ನೀಡಿದ ವಿನಾಯಿತಿ ಸಂಸ್ಥೆಗಳ ನೌಕರರು ತನ್ನ ದೇಣಿಗೆಯನ್ನು ಏನು PF ಗೆ ಸಂದಾಯ ಮಾಡ್ತಾ ಇದ್ದಾರೆ, 12% ಸಂದಾಯ ಮಾಡ್ತಾ ಇದ್ದಾರೆ, ಅದು ಓಕೆ. ಆದ್ರೆ ಇವ್ರು ಹೇಳ್ತಾ ಇರೋದು ಮಾಸಿಕ ಕೊಡುಗೆ ಆಧಾರದ ಮೇಲೆ ಇವ್ರು ಮಾಡಿದ್ದಾರೆ. ಕಾಲಂ ಮತ್ತು 10 ಪ್ರಕಾರ DA ಮತ್ತು ಬೇಸಿಕ್ ಸೇರಿಸಿ 12% ಇವ್ರು ನಾವು ಕೊಡುಗೆ ನಮ್ದು ಕಟ್ಟಾಗಿದೆ. ಬಟ್ EPS ಹೋಗಿರೋದು ಕೇವಲ ಸೀಲಿಂಗ್ ಮಾತ್ರ, ಹಾಗಾಗಿ ನಿಮಗೆ ಕೊಡಕ್ ಬರಲ್ಲ ಅನ್ನೋದು ಇವ್ರದ್ದು ಒಂದು ವಾದ. ಇದು ನಮ್ಮ ಈ ಏನು 19,132 ಜನಕ್ಕೆ ಇವರು ತೋರಿಸಿದಾರಲ್ಲ ಕಾರಣಗಳು, ಇದು ಎಷ್ಟು ಸಮಂಜಸ? 4/11 ಸುಪ್ರೀಂ ಕೋರ್ಟ್ ಆದೇಶದಲ್ಲಿ 11/3 11/4 ಪ್ರಕಾರ 1/9/2014ರಲ್ಲಿ ಸೇವೆಯಲ್ಲಿದ್ದರು, ಮತ್ತೆ ಮುಂದುವರೆದರು, ಮತ್ತೆ ಇದುವರೆಗೂ ಅವರು ಏನು 11/3ನಲ್ಲಿ ಅರ್ಜಿ ಹಾಕ್ತಾ ಇರೋರು ಅವರೆಲ್ಲರೂ ಅರ್ಹರು ಅಂತ ಅಂದ್ಬಿಟ್ಟು ತೀರ್ಪು ನೀಡಿದ್ರು ಸಹ ನೀವು ವ್ಯತಿರಿಕ್ತವಾಗಿ ವಿರುದ್ಧವಾಗಿ ನಡ್ಕೊಂತ ಇದ್ದೀರಲ್ಲ ಸ್ವಾಮಿ, ಯಾವ್ದು ಔಚಿತ್ಯ? ಇದಕ್ಕೆಲ್ಲ ಮುಖ್ಯವಾಗಿ ಈ ತಿಂಗಳಲ್ಲೇ ಒಂದು ಐತಿಹಾಸಿಕ ತೀರ್ಪನ್ನು ಕೇರಳ ಹೈಕೋರ್ಟ್ ಸಹ ನೀಡಿದೆ. ನಿವೃತ್ತರಿಗೆ ಹೈಯರ್ ಪೆನ್ಷನ್ ನಿರಾಕರಿಸುವಂತಿಲ್ಲ, ಮಾಸಿಕ ಕೊಡುಗೆ ಆಧಾರದ ಮೇಲಲ್ಲ, ಒಟ್ಟು ಸಂಬಳದ ಆಧಾರವನ್ನು ಇಟ್ಟುಕೊಂಡು ನೀವು PF ಅಧಿಕಾರಿಗಳು ನೀವು ಹೈಯರ್ ಪೆನ್ಷನ್ ನಿಗದಿ ಮಾಡಿ ಅವ್ರಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನು ಅವ್ರು ಹೇಳಿದ್ದಾರೆ, ಕೇರಳ ಹೈಕೋರ್ಟ್ ಅಲ್ಲಿ ಹೇಳಿದ್ದಾರೆ. ಇನ್ನೆಷ್ಟು ಹೈಕೋರ್ಟ್ ಬೇಕು ಸ್ವಾಮಿ? ಇಷ್ಟೆಲ್ಲ ಇದ್ರು ನಮ್ಮನ್ನ ಸತಾಯಿಸ್ತಾ ಇರ್ತಕ್ಕಂಥ ಈ PF ಅಧಿಕಾರಿಗಳಿಗೆ ನಾವು ಯಾವ ರೀತಿ ಹೋರಾಟ ಮಾಡಿ ಇವರಿಗೆ ಬಿಸಿ ಮುಟ್ಟಿಸ್ಬೇಕು ಅನ್ನೋದು ನಾವು ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡಬೇಕು.